ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕರ್ನಾಟಕದ ಸುಪ್ರಸಿದ್ಧ ಪೌರಾಣಿಕ ಹಿನ್ನೆಲೆಯುಳ್ಳ ನೂರಾರು ವರ್ಷಗಳಿಂದ ಭಕ್ತರ ಪಾಲಿನ ದೇವಸ್ಥಾನವಾಗಿರೋ ಕ್ಷೇತ್ರ ಅಂದರೆ ಅದು dharmasthala. ಈ ಕ್ಷೇತ್ರ ಭಕ್ತರ ಪಾಲಿಗೆ ನಿಜಕ್ಕೂ ಧರ್ಮಕ್ಷೇತ್ರವೇ. ಇಲ್ಲಿ ಯಾರೇ ಬೇಡಿ ಬಂದರೂ ಅವರ ಇಷ್ಟಾರ್ಥ ನೆರವೇರದೇ ಇರಲ್ಲ. ಭಕ್ತರ ಕೋರಿಕೆ ಈಡೇರೋದು ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಆದರೆ ಖಂಡಿತ ಮಂಜುನಾಥ ಈಡೇರಿಸೇ ಈಡೇರಿಸ್ತಾನೆ. ಇದೇ ಕಾರಣಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಭಕ್ತ ಕೋಟಿ ಇಲ್ಲಿಗೆ ಬರೋದು. ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಹಲವಾರು ರಾಜ್ಯಗಳಿಂದಲೂ ಇಲ್ಲಿಗೆ ಭಕ್ತರ ದಂಡೆ ಬರುತ್ತೆ. ಈ ಕ್ಷೇತ್ರದಲ್ಲಿ ಭಗವಾನ್ ಶ್ರೀ ಮಂಜುನಾಥ ಎಷ್ಟು ಫೇಮಸ್ಸು, ಇಲ್ಲಿನ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರು ಕೂಡ ಅಷ್ಟೇ ಫೇಮಸ್ಸು. ಇವರನ್ನೂ ಸಹ ದೇವರು ಅಂತ ನಂಬೋ ಅಸಂಖ್ಯ ಭಕ್ತರಿದ್ದಾರೆ. ಅದರಲ್ಲೂ ಉತ್ತರ ಕರ್ನಾಟಕದ ಲಕ್ಷಾಂತರ ಭಕ್ತರ ಮನೆಯಲ್ಲಿ ಶ್ರೀ ಮಂಜುನಾಥನ ಜೊತೆ ಇವರ ಫೋಟೋವೂ ಇದೆ. ಕೇವಲ ಮಂಜುನಾಥನ ದರ್ಶನ ಆದರೆ ಸಾಲಲ್ಲ, ವೀರೇಂದ್ರ ಹೆಗ್ಗಡೆಯವರ ದರ್ಶನವನ್ನು ಮಾಡ್ಕೊಂಡು ಹೋಗಬೇಕು ಅಂತ ಕಾಯೋ ಭಕ್ತಗಣ ಇದೆ. ಅಷ್ಟರ ಮಟ್ಟಿಗೆ ಭಕ್ತರ ಮನಸ್ಸಲ್ಲಿ ಹಾಸು ಹೊಕ್ಕಿದ್ದಾರೆ ಈ ಧರ್ಮಾಧಿಕಾರಿಗಳು. ವೀರೇಂದ್ರ ಹೆಗ್ಗಡೆಯವರು ಅಂದರೆ ಗೊತ್ತಿಲ್ಲದವರೇ ಇಲ್ಲ. ಆದರೆ ಇವರು ಧರ್ಮಾಧಿಕಾರಿ ಆಗಿದ್ ಹೇಗೆ? ಇವರ ಹಿನ್ನೆಲೆ ಏನು? ಧರ್ಮಸ್ಥಳದ ಮಂಜುನಾಥನ ಸೇವೆಯನ್ನ ಇವರೇ ಯಾಕೆ ಮಾಡಬೇಕು? ಇವರ ಮಕ್ಕಳು ಏನ್ ಮಾಡ್ತಾರೆ? ಇವರನ್ನ ದೇವರು ಅಂತ ಭಕ್ತರು ಪೂಜಿಸೋದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರೋ ನೇತ್ರಾವತಿ ದಡದಲ್ಲಿ ನೆಲೆ ನಿಂತಿರೋ ಪವಿತ್ರ ಸ್ಥಳವೇ ಶ್ರೀ ಕ್ಷೇತ್ರ dharmasthala. ದೇಶದಲ್ಲಿರೋ ಕೆಲವೇ ಕೆಲವು ಶಿವನ ಪುಣ್ಯ ಕ್ಷೇತ್ರಗಳಲ್ಲಿ ಧರ್ಮಸ್ಥಳವೂ ಒಂದು. ಈ ಸ್ಥಳವನ್ನು ವಿಶ್ವವಿಖ್ಯಾತಗೊಳಿಸಿದವರು ಬೇರ್ಯಾರೂ ಅಲ್ಲ, ಅವರೇ ಭಕ್ತರ ಪಾಲಿನ ಪೂಜ್ಯ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರು. ವೀರೇಂದ್ರ ಹೆಗ್ಗಡೆಯವರು ಹುಟ್ಟಿದ್ದು ನವೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಕೀರ್ತಿಶೇಷ ರತ್ನವರ್ಮ ಹೆಗಡೆ ಮತ್ತು ರತ್ನಮ್ಮ ದಂಪತಿಯ ಹಿರಿಯ ಪುತ್ರನಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದಲ್ಲಿ ಜನಿಸ್ತಾರೆ. ಇವರಿಗೆ ಸುರೇಂದ್ರ ಕುಮಾರ್, ಹರ್ಷೇಂದ್ರ ಕುಮಾರ್ ಮತ್ತು ರಾಜೇಂದ್ರ ಕುಮಾರ್ ಅನ್ನೋ ಸಹೋದರರಿದ್ದಾರೆ. ಪದ್ಮಲತಾ ಅನ್ನೋ ಸಹೋದರಿ ಇದ್ದಾರೆ. ಇವರ ಧರ್ಮಪತ್ನಿ ಹೇಮಾವತಿ ಹೆಗಡೆ, ಮಗಳು ಶ್ರದ್ಧಾ ಅಮಿತ್. ಇದಿಷ್ಟು ವೀರೇಂದ್ರ ಹೆಗ್ಗಡೆಯವರ ಕುಟುಂಬದ ಪರಿಚಯ. ಹೆಗಡೆಯವರಿಗೆ ಚಿಕ್ಕಂದಿನಿಂದಲೂ ಯಕ್ಷಗಾನ ಕಲೆ ಅಂದರೆ ಪಂಚಪ್ರಾಣ. ಇವರ ಅಜ್ಜಿಯೇ ಮನೆಯಲ್ಲಿ ಯಕ್ಷಗಾನ ಹೇಳ್ಕೊಡ್ತಾ ಇದ್ರು. ತಂದೆ ರತ್ನವರ್ಮ ಹೆಗ್ಗಡೆಯವರು ಮಕ್ಕಳನ್ನ ಸರಳವಾಗಿ ಮತ್ತು ಸಾಮಾನ್ಯರಂತೆ ಬೆಳೆಸ್ತಾರೆ. ತಂದೆಯ ಮಾರ್ಗದರ್ಶನದಲ್ಲಿ ಮಕ್ಕಳು ಶಿಸ್ತುಬದ್ಧವಾಗಿ ಬೆಳೀತಾರೆ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಹುಟ್ಟೂರು ಬಂಟ್ವಾಳದಲ್ಲೇ ಮುಗಿಸಿದ ಬಳಿಕ ಉಜಿರೆಯಲ್ಲಿ ಸಿದ್ದವನ ಗುರುಕುಲದಲ್ಲಿ ಪ್ರೌಢಶಾಲೆ ಮತ್ತು ಬೆಂಗಳೂರಿನ ಶೇಷಾದ್ರಿಪುರಂ ಹೈಸ್ಕೂಲ್ನಲ್ಲಿ ತಮ್ಮ ಶಾಲಾ ವಿದ್ಯಾಭ್ಯಾಸವನ್ನು ಕಂಪ್ಲೀಟ್ ಮಾಡ್ತಾರೆ.
ಆತ್ಮೀಯರೇ, ವೀರೇಂದ್ರ ಹೆಗ್ಗಡೆಯವರಿಗೆ ಕಾನೂನು ಪದವಿ ಓದಬೇಕು ಅನ್ನೋ ಕನಸಿರುತ್ತೆ. ಆದರೆ ಆ ಕನಸು ನನಸಾಗೋದೇ ಇಲ್ಲ. ಯಾಕಂದರೆ ಅದಾಗಲೇ ದೈವ ಲಿಖಿತ ಬೇರೆಯೇ ಆಗಿತ್ತು. dharmasthala ದ ಧರ್ಮಾಧಿಕಾರಿಯಾಗಿ ರತ್ನವರ್ಮ ಹೆಗಡೆಯವರು ಅನಾರೋಗ್ಯಕ್ಕೆ ಗುರಿಯಾಗ್ತಾರೆ. ಯಾವುದೇ ಆಸ್ಪತ್ರೆಗೆ ತೋರಿಸಿದ್ರೂ ಗುಣಮುಖರಾಗೋದೇ ಇಲ್ಲ. ತಂದೆ ರತ್ನವರ್ಮ ಅವರು ನಿಧನರಾದ ಮೇಲೆ ಆ ಸ್ಥಾನದಲ್ಲಿ ಕೂತಿದ್ದು ಇದೇ ವೀರೇಂದ್ರ ಹೆಗ್ಗಡೆಯವರು. ಇದೇ ಕಾರಣಕ್ಕೆ ಕಾನೂನು ಪದವಿ ಓದೋದಕ್ಕೆ ಆಗಲಿಲ್ಲ. ಅದು ಅಕ್ಟೋಬರ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಅರವತ್ತೆಂಟರ ಸಮಯ. ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ಶ್ರೀ ಕ್ಷೇತ್ರದ ಇಪ್ಪತ್ತೊಂದನೇ ಧರ್ಮಾಧಿಕಾರಿಯಾಗಿ ಪಟ್ಟಾಭಿಷೇಕರಾಗ್ತಾರೆ. ವೀರೇಂದ್ರ ಹೆಗ್ಗಡೆಯವರು ಅಧಿಕಾರಕ್ಕೆ ಏರ್ತಾ ಇದ್ದಂತೆ ಧರ್ಮಸ್ಥಳದಲ್ಲಿ ಸುವರ್ಣ ಯುಗ ಶುರುವಾಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಶ್ರೀ ಕ್ಷೇತ್ರದಲ್ಲಿ ಅನ್ನಪೂರ್ಣ ಭೋಜನಾಲಯ ಶುರು ಮಾಡ್ತಾರೆ. ಈ ಭೋಜನಾಲಯದಲ್ಲಿ ಒಂದೇ ಟೈಮ್ಗೆ ಸುಮಾರು ಐವತ್ತು ಸಾವಿರ ಜನ ಕುಳಿತು ಊಟ ಮಾಡಬಹುದು. ಅಂದು ಧರ್ಮಸ್ಥಳದಲ್ಲಿ ಶುರುವಾದ ಅನ್ನದಾಸೋಹ ಇಂದಿಗೂ ನಿಂತಿಲ್ಲ. ನಿತ್ಯ ನಿರಂತರವಾಗಿ ಹಸಿದು ಬಂದವರ ಪಾಲಿಗೆ ವರಪ್ರಸಾದ ಆಗಿದೆ. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸಾಮೂಹಿಕ ವಿವಾಹ ಮಾಡುವ ಕಾರ್ಯಕ್ರಮವನ್ನು ಶುರು ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ಪ್ರತಿ ವರ್ಷ ಸಾವಿರಕ್ಕೂ ಹೆಚ್ಚು ದಂಪತಿಗಳಿಗೆ ಧರ್ಮಸ್ಥಳದಲ್ಲಿ ಮದುವೆ ಮಾಡಿಸಲಾಗುತ್ತೆ. ಆತ್ಮೀಯರೇ, ಶ್ರೀ ಕ್ಷೇತ್ರ dharmasthala ದ ಒಂದೊಂದು ಕಂಬವು ಧರ್ಮಾಧಿಕಾರಿಗಳ ಹೆಸರನ್ನ ಹೇಳುತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಮೂವತ್ತೊಂಬತ್ತು ಅಡಿ ಎತ್ತರದ ಬಾಹುಬಲಿ ಮೂರ್ತಿಯನ್ನ ಕೆತ್ತಿಸಿ ಪ್ರತಿಷ್ಠಾಪನೆ ಮಾಡೋ ಮೂಲಕ ಅಭಿನವ್ ಚಾವುಂಡರಾಯ ಅನ್ನುವ ಬಿರುದನ್ನು ಪಡಿತಾರೆ. ಗ್ರಾಮೀಣ ಜನರ ಕಲ್ಯಾಣಕ್ಕೆ ಪಣತೊಟ್ಟ ಧರ್ಮಾಧಿಕಾರಿಗಳು ಶ್ರೀ ಕ್ಷೇತ್ರ dharmasthala ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯನ್ನ ಹುಟ್ಟುಹಾಕಿದ್ರು. ಇಷ್ಟೇ ಅಲ್ಲ, ಕೆನರಾ ಬ್ಯಾಂಕ್, ಸಿಂಡಿಕೇಟ್ ಬ್ಯಾಂಕ್ ಸಹಯೋಗದೊಂದಿಗೆ rudset ಸಂಸ್ಥೆ ಶುರು ಮಾಡ್ತಾರೆ. ಇದು ಹದಿನೇಳು ರಾಜ್ಯಗಳಲ್ಲಿ ಇಪ್ಪತ್ತೇಳಕ್ಕೂ ಹೆಚ್ಚು ಘಟಕಗಳನ್ನು ಹೊಂದಿದೆ. ಸಾವಿರಾರು ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸ್ತಿದೆ. ಜನರ ಆರೋಗ್ಯ ವಿಕಸನಕ್ಕಾಗಿ ವೀರೇಂದ್ರ ಹೆಗ್ಗಡೆಯವರು ಅನೇಕ ಆಸ್ಪತ್ರೆ ಶುರು ಮಾಡ್ತಾರೆ. ಎಸ್ ಡಿ ಎಂ ಕಣ್ಣಿನ ಆಸ್ಪತ್ರೆ ಮತ್ತು ದಂತ ಚಿಕಿತ್ಸಾಲಯಗಳ ಮೂಲಕ ಬಡ ಜನರಿಗೆ ಚಿಕಿತ್ಸೆ ನೀಡುವ ಕಾರ್ಯ ಮಾಡ್ತಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ಧರ್ಮಾಧಿಕಾರಿಗಳು ಧರ್ಮೋತ್ಥಾನ ಟ್ರಸ್ಟ್ ನಿರ್ಮಾಣ ಮಾಡಿ ಅದರ ಮೂಲಕ ಜೈನ ಮಂದಿರ ಮತ್ತು ದೇಗುಲಗಳ ನವೀಕರಣ ಕಾರ್ಯ ಮಾಡ್ತಿದ್ದಾರೆ. ಆತ್ಮೀಯರೇ, ಹೀಗೆ ನೂರಾರು ಧರ್ಮ ಕಾರ್ಯಗಳ ಮೂಲಕ ಭಕ್ತರ ಪಾಲಿಗೆ ದೇವರಾಗಿರೋ ಧರ್ಮಾಧಿಕಾರಿಗಳ ಕ್ಷೇತ್ರದಲ್ಲಿ ನಡೆಯಬಾರದ ಘಟನೆಯೊಂದು ನಡೆದು ಹೋಗುತ್ತೆ. ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಹತ್ತರಂದು ಧರ್ಮಸ್ಥಳದಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಅತ್ಯಾಚಾರ ಮತ್ತು ಕೊಲೆಯಾದ ಸ್ಥಿತಿಯಲ್ಲಿ ಸೌಜನ್ಯ ಪತ್ತೆಯಾಗಿದ್ರು. ಆಕೆಯ ಶವವನ್ನ ಆಕೆಯ ಮನೆಯ ಸಮೀಪವಿರುವ ಅರಣ್ಯ ಪ್ರದೇಶದಲ್ಲಿ ಗ್ರಾಮಸ್ಥರು ಪತ್ತೆ ಮಾಡಿದ್ರು. ಇದು ರಾಜ್ಯ ಮಟ್ಟದಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಇದೇ ಪ್ರಕರಣವೇ ವೀರೇಂದ್ರ ಹೆಗ್ಗಡೆಯವರ ಕುಟುಂಬವನ್ನ ಸುತ್ತಕೊಂಡಿದೆ. ಸ್ಥಳೀಯ ಪೊಲೀಸ್ ತನಿಖೆ ಮಾಡಿದ್ದಾಯ್ತು, ಸಿಬಿಐ ಕೂಡ ತನಿಖೆ ನಡೆಸಿ ಹೋಗಿದ್ದಾಯ್ತು. ಆದರೆ ಕೊಲೆಗಾರರು ಯಾರು ಅನ್ನೋದು ಮಾತ್ರ ಇವತ್ತಿಗೂ ಗೊತ್ತಾಗಿಲ್ಲ.
ಈ ಪ್ರಕರಣಕ್ಕೆ ಸಾಕ್ಷಾತ್ ಮಂಜುನಾಥನೇ ಇತಿಶ್ರೀ ಹಾಡಬೇಕು. ಆತ್ಮೀಯರೇ, ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೊಂದು ವಿಷಯ ಹೇಳೋದು ಮರೆತ್ವಿ. ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಸುದ್ದಿ ಮಾಡಿದ್ದೇವೆ ಅನ್ನೋ ಕಾರಣಕ್ಕೆ ಅವರಿಂದ ಹಣ ಪಡೆದು ಸುದ್ದಿ ಮಾಡಿದ್ದೇವೆ ಅಂತಲ್ಲ. dharmasthala ದಲ್ಲಿ ವೀರೇಂದ್ರ ಹೆಗ್ಗಡೆಯವರು ಏನ್ ಕೆಲಸ ಮಾಡಿದ್ದಾರೋ ಅದನ್ನಷ್ಟೇ ಹೇಳೋ ಕೆಲಸ ಮಾಡಿದ್ದೇವೆ. ಹಿಂದಿನ ವಿಡಿಯೋದಲ್ಲಿ ಸೌಜನ್ಯ ಕೇಸು ಬಗ್ಗೆಯೂ ವಿಡಿಯೋ ಮಾಡಿದ್ವಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.